ಇವ್ರು ನಮ್ಮ ಯಜಮಾನ್ರು ಮಾತಾಡ್ತಾರೆ ನೋಡಿ.
ಇಲ್ಲಿ ನೋಡು, ನಮ್ಮ ದೇವಸ್ಥಾನ, ನಾಗಮ್ಮ ದೇವಸ್ಥಾನ. ಇಲ್ಲಿ ಬಾ. ನೋಡಿ ಇಲ್ಲಿ ನಮ್ಮ ನಾಗಮ್ಮ ದೇವಸ್ಥಾನ. ನಮ್ಮ ನಾಗಮ್ಮ ದೇವಸ್ಥಾನ. ಊರು ಕಾಶಿ ಅಮ್ಮನ ಉತ್ತಾಯ್ತು ನೋಡು. ಉತ್ತತ್ರ ಬಂದು ಅಮ್ಮನನ್ನು ದೇವಸ್ಥಾನ ಕಟ್ಟಬೇಕಂದಿದ್ದಕ್ಕೆ ಇಲ್ಲಿ ಕಟ್ಕೊಟ್ಟಿರೋದು ನಮ್ಮ ದೇವಸ್ಥಾನ, ನೋಡಿ ನಾಗಮ್ಮ ದೇವಸ್ಥಾನ. ನೋಡಲ್ಲಿ ಇಲ್ಲಿ ದೇವಸ್ಥಾನ ಹಿಂದ್ಗಡೆ ಎಲ್ಲ ಪಾರ್ಕಿಂಗ್. ಅವ್ರ ಬೀಜ ಉಳ್ಕೊಂಡಿದ್ರಿ. ವಿಶಾಲವಾದ ನಾಗಮ್ಮನ ದೇವಸ್ಥಾನ ಪ್ರಶಾಂತವಾಗೈತೆ. ಈ ಕಡೆ ತುಂಬ ಮಳೆ, ನಮ್ಮ ಕೋಲಾರ ಕಡೆ ತುಂಬ ಮಳೆ. ಇದೊಂಥರ ಕಾಡಿದ್ದಂಗೆ ಮೊದಲು. ಎಲ್ಲ ಈ ಕಡೆ ಗಿಡಗಳೆಲ್ಲ ಇತ್ತು ಮೊದಲಿತ್ತು, ಎಲ್ಲ ಕ್ಲೀನ್ ಮಾಡಿ ಇದು ಮಾಡ್ಕೊಂಡಿರೋದು. ನಮ್ಮೂರು ಇರೋದು ಆ ಕಡೆ, ಪೋರ್ನಹಳ್ಳಿ ನಾಗಮ್ಮನ ದೇವಸ್ಥಾನ. ಹುತ್ತದ ಮೇಲೆ ಗಿಡ ಬೆಳೆದು ತಂಗಡಿ ಗಿಡ ಅಂತಾರೆ. ಇಂಥ ಗಿಡ ಎಲ್ಲಾದ್ರೂ ಇದ್ದರೆ ನಮ್ಗೆ ಕಾಮೆಂಟ್ ಮಾಡಿ. ಹುತ್ತದ ಮೇಲೆ ಆ ಕಡೆ ನಾಗಮ್ಮನ ದೇವಸ್ಥಾನ, ಈ ಕಡೆ ಹುತ್ತದ ಮುಂದ್ಗಡೆ ಗಿಡ. ಇಲ್ಲಿ ನೋಡು, ಇದು ಬೇವಿನ ಗಿಡ. ಬೇವಿನ ಗಿಡ ಆ ಕಡೆ ಇರ್ಬೇಕಂತೇಳಿ ಇದು ಮಾಡಿದ್ದಾರೆ. ರಾಗಿ ಗಿಡ ಈ ಕಡೆ ಇರ್ಬೇಕಂದಿದ್ದಾರೆ. ಆಯಮ್ ನೋಡು, ಹುತ್ತು ಹುತ್ತು ಕೆಳಕ್ಕೆ ಮುಳುಗೋ ಕಡೆ ಆಯಮ್ಮನು ಆ ಕಡೆ ಗುರ್ತಿಕ್ಕವಳೆ, ಹುತ್ತು ಹುಟ್ಟೋ ಕಡೆ ಗುರ್ತಿಕ್ಕವಳೆ, ಈ ಕಡೆ ಆ ಕಡೆ.